Second day in Kerala happy ಮೂಮೆಂಟಲ್ಲಿ travel ಮಾಡಿದ್ವಿ, ಬಟ್ ಎಂಡಲ್ಲಿ ಸ್ಟ್ರಗಲ್ ಕೂಡ ಆಯಿತು. ಯಾವ ರೀತಿ ಇವತ್ತು ನಮ್ಮ ಟ್ರಾವೆಲ್ ಇತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome back to Issues Natural YouTube and Facebook ಪೇಜ್ಗೆ. So morning ಅಂತೂ ಎದ್ದು ನಾವು ರೂಮ್ ಅಂತೂ ವೆಕೇಟ್ ಮಾಡಬೇಕು. ಟ್ವೆಲ್ವ್ ಪಿ ಎಮ್ಗೆ ಇಲ್ಲಿ ವೆಕೇಟ್ ಮಾಡಬೇಕು. ಹಾಗಾಗಿ ನಾವೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ರೆಡಿಯಾಗಿ ಕೂತ್ಕೊಂಡಿದ್ದೆವು. ಸೊ ನಿನ್ನೆ ರಾತ್ರಿ ಅಂತೂ ನಾವು ಏನು ಫುಡ್ ತಿಂದಿದ್ದೀವಿ ಅನ್ನೋದನ್ನ ನನಗೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ನಾ ಅಲ್ಲಿಂದಂತೂ ನಾನು ಪೆಪ್ಸಿ ಅಂತೂ ತಂದಿದ್ದೆ. ಮಾರ್ನಿಂಗ್ ಮಾರ್ನಿಂಗ್ ಅಂತೂ ಬಾಯಾರಿಕೆ ತುಂಬಾನೇ ಜಾಸ್ತಿ ಆಗಿತ್ತು. ಹಾಗಾಗಿ ಪೆಪ್ಸಿ ಕಂಡಾಗನೇ ನನಗೆ ಪೆಪ್ಸಿ ಕುಡಿಬೇಕು ಅಂತ ಅನ್ನಿಸ್ತು. ಗೊತ್ತಿಲ್ಲ ಏನಾಗುತ್ತೆ ಅಂತ ಮಾರ್ನಿಂಗ್ ಮಾರ್ನಿಂಗ್ ಅಂತೂ ಕೂಲ್ ಡ್ರಿಂಕ್ಸನ್ನೇ ಕುಡಿತಾ ಇದ್ದೀನಿ. ಕೂಲ್ ಡ್ರಿಂಕ್ಸಲ್ಲಿ ನನಗೆ ತುಂಬಾ ಕ್ರೇಜ್ ಜಾಸ್ತಿ ಜಾಸ್ತಿಯಾಗಿ ಕೂಲ್ ಡ್ರಿಂಕ್ಸ್ ಈ ಒಂದು ಶೆಕೆಗಾಲದಲ್ಲೆಲ್ಲ ಕುಡಿತಾ ಇರ್ತೀನಿ. ಮಕ್ಕಳನ್ನೆಲ್ಲ ಹ್ಯಾಂಡಲ್ ಮಾಡುವಾಗ ತುಂಬಾ ಟಯರ್ಡ್ ಆಗಿ ಬಾಯಾರಿಕೆ ಆಗ್ತಾನೆ ಇರುತ್ತೆ. ಅವಾಗ ನಾವು ಸ್ವಲ್ಪ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಯುವಾಗ ಬಾಯಾರಿಕೆ ಸ್ವಲ್ಪ ಕಡಿಮೆ ಆಗುತ್ತೆ. ಫೈನಲಿ ನಾವೆಲ್ಲ ರೆಡಿ ಆಗಿ ನೇರ ಇವಾಗ ಹೋಗ್ತಾ ಇರೋದು ಹೋಟೆಲ್ಗೆ. ರೂಮ್ ವೆಕೇಟ್ ಮಾಡಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಮಕ್ಕಳನ್ನೆಲ್ಲ ಹತ್ತಿಸಿದ್ವಿ. ಮಕ್ಕಳಂತೂ ಬೆಳಿಗ್ಗೆ ಆರು ಗಂಟೆಗೆ ಎದ್ದಿದ್ರು. ಹಾಗಾಗಿ ಅವರಿಗೆ ತುಂಬಾನೇ ಹಸಿವಾದಾಗ ಇಡ್ಲಿ ಪಾರ್ಸೆಲ್ ತಕೊಂಡಿದ್ವಿ. ಸೊ ಅವರು ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಲೆವೆನ್ ಓ ಕ್ಲಾಕ್ಗೆ ಇಲ್ಲಿಂದ ಹೊರಟಿರೋದು. ಹಾಗೆ ನಾವು ಟ್ರಾವೆಲ್ ಮಾಡುವಾಗ ಫಸ್ಟ್ ನಮ್ಮ ಪ್ಲ್ಯಾನ್ ಏನು ಅಂದರೆ ಒನ್ಸ್ ಇನ್ನೊಂದು ಸಲ ಬ್ರೇಕ್ಫಾಸ್ಟ್ ತಿನ್ನೋದು. ಲೆವೆನ್ ಓ ಕ್ಲಾಕ್ ಮಿಡ್ ಮಾರ್ನಿಂಗಲ್ಲಿ ನಾವು ಯಾವತ್ತೂ ಫುಡ್ ತಿಂತಾ ಇರ್ತೀವಿ. ಸೊ ಇವತ್ತು ಬಿಂದಾಸ್ ಆಗಿ ಏನಾದರೂ ತಿನ್ನಬೇಕು ಅಂತ. ನಾನು ಕೇರಳಗೆ ಬಂದರೆ ಫಿಶ್ ಅಂತೂ ಮಿಸ್ ಮಾಡೋದೇ ಇಲ್ಲ. ಕೇರಳದ ಕೊಚ್ಚಿನ್ ಸ್ಟೈಲಲ್ಲಿರುವಂತಹ ಕೊಡಂಪುಳಿ ಹಾಕಿರುವಂತಹ ಫಿಶ್ ಕರಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಕೊಡಂಪುಳಿ ಹಾಕಿರುವಂಥ ಫಿಶ್ ಕರಿ ಇಲ್ಲಿ ಇದೆ ಅಂತ ಹೇಳಿದಾಗ ಫಸ್ಟ್ ನಾನು ಕೊಡಂಪುಳಿ ಹಾಕಿರೋ ಫಿಶ್ ಕರಿ ಆರ್ಡರ್ ಮಾಡಿದ್ದೆ. ನೆಕ್ಸ್ಟ್ ಇಲ್ಲಿ ಚಿಕನ್ ಪಾರ್ಸ್ ಸುಕ್ಕ ಕೂಡ ಇತ್ತು, ಅದನ್ನು ಕೂಡ ಆರ್ಡರ್ ಮಾಡಿ ತಿಂತಾ ಇದ್ದೀವಿ. ಫಿಶ್ ಕರಿ ನನಗಂತೂ ತುಂಬಾ ಇಷ್ಟ ಆಯಿತು. ಖಾರ, ಅದರ ಜೊತೆಗೆ ಹುಳಿ ಎಲ್ಲ ಕೂಡ ಸೇಮ್ ಆಗಿತ್ತು. ಮ್ಯಾಂಗ್ಳೂರ್ ಬಂಗುಡೆ fish curry and Kerala fish curry compare ಮಾಡಿದರೆ ಮ್ಯಾಂಗ್ಳೂರ್ನ ಬಂಗುಡೆ ಫಿಶ್ ಕರಿ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ಕೇರಳ ಫಿಶ್ ಕರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಟ್ ಹುಳಿ ಅಂತೂ ಜಾಸ್ತಿ ಇರುತ್ತೆ. ಹಾಗೆ ಹೊಟ್ಟೆ ತುಂಬ ಟ್ರಾವೆಲ್ ಮಾಡಿದ್ವಿ. ಇನ್ನು ಬೆಳಗ್ಗೆಯಿಂದ ಸಂಜೆಯವರೆಗೂ ಚಹಾ ಕುಡಿತಾನೆ ಇರಬೇಕು. ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಆದ ನಂತರ ಒಂದು ಚಹಾ ಶಾಪ್ ಕಂಡಿತು. ಸೊ ಇಲ್ಲಿದು ಸ್ಪೆಷಲ್ ಚಹಾ ಅಂತೆ. ಸೊ ಹಾಗಾಗಿ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಇಲ್ಲೂ ಕೂಡ ಸ್ಟಾಪ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಮಾಡಿ ಒಂದು ತರ್ಟಿ ಮಿನಿಟ್ಸ್ ಗ್ಯಾಪ್ನಲ್ಲಿ ಎಗೇನ್ ಒಂದು ಒಂದು ಚಹಾ. ಕೆಳಗೆ ಬಂದರೆ ನಾವು ಜಾಸ್ತಿಯಾಗಿ ರೋಡ್ ಸೈಡ್ನಲ್ಲಿ ಚಹಾ ಆ್ಯಂಡ್ ಈ ರೀತಿ ಸ್ನ್ಯಾಕ್ಸ್ ಎಲ್ಲ ತಿಂತಾ ಇರ್ತೀವಿ. ಅದೊಂಥರ ಕ್ರೇಜ್ ಜಾಸ್ತಿ.
ಇಲ್ಲಿ ಫುಡ್ನಲ್ಲಿ ಜಾಸ್ತಿ ಕ್ರೇಜ್ ಅಂದರೆ ನನ್ನ ಈ ಮಗನಿಗೆ ಕೇರಳದ ಸ್ಪೆಷಲ್ ಆಗಿರುವಂತಹ ಪಯಂಪುರಿ ಆ್ಯಂಡ್ ಎಗ್ ಬೋಂಡ ಇದನ್ನೆಲ್ಲ ಜಾಸ್ತಿಯಾಗಿ ಇಲ್ಲಿ ಬಂದರೆ ಸೇವಿಸ್ತಾನೆ. ಮಂಗಳೂರಿನಲ್ಲೆಲ್ಲ ಜಾಸ್ತಿಯಾಗಿ ನಾನು ಆಯಿಲಿ ಫುಡ್ ಮಕ್ಕಳಿಗೆ ಕೊಡಲ್ಲ, ಯಾವಾಗಾದರೂ ಒಂದ್ಸಲ ನೋ ಪ್ರಾಬ್ಲಮ್. ನಮಗೆ ಟ್ರೈನ್ ಇರೋದಂತೂ ಫೋರ್ ತ್ರೀ ಟು ಫೋರ್ ಓ ಕ್ಲಾಕ್ಗೆ, ಹಾಗಾಗಿ ನಮಗೆ ಒನ್ ಅವರ್ ರೈಲ್ವೆ ಸ್ಟೇಷನ್ಗೆ ಟ್ರಾವೆಲ್ ಇದೆ. ಕೇರಳದಲ್ಲಿ ಫುಡ್ ಅಂತೂ ಕ್ರೇಜ್ ಜಾಸ್ತಿ. ಎಲ್ಲ ಟೈಮಲ್ಲೂ ಕೂಡ ಶಾಪ್ ಕಂಡ್ರೆ ಸಾಕು, ಅದು ಬೇಕಾ ಇದು ಬೇಕಾ, ಅದು ತಿಂತೀರಾ ಇದು ತಿಂತೀರಾ ಅಂತ ಕೇಳ್ತಾನೆ ಇರ್ತಾರೆ. ತಿನ್ನಿಸೋದ್ರಲ್ಲಿ ಕೇರಳದ ಜನರು ನಂಬರ್ ಒನ್ ಆಯ್ತಾ. ಹೊಟ್ಟೆ ಹಸಿದಂತೂ ನಾವು ಮಂಗಳೂರಿಗೆ ಬರೋದೇ ಇಲ್ಲ. ಸೊ ಕೇರಳದಲ್ಲಿ ಕ್ಲೀನ್ ಆ್ಯಂಡ್ ನೀಟ್ ಏರಿಯಾ ಅಂತ ಇರೋದು ಅದು ಮಲಪ್ಪುರಂ ಡಿಸ್ಟ್ರಿಕ್ಟಲ್ಲಿ ಆಯಿತಾ. ಇವತ್ತು ಮಧ್ಯಾಹ್ನ ಅಂತೂ ಕಲ್ಯಾಣ ಬಿರಿಯಾನಿ ತಿನ್ನಲೇಬೇಕು ಅಂತ ನಾನು ಹಠ ಬಿದ್ದಿದ್ದೆ. ಕಲ್ಯಾಣ ಬಿರಿಯಾನಿ ಅಂದರೆ ಮದುವೆ ಮನೆಯಲ್ಲಿ ಸಿಗೋ ಬಿರಿಯಾನಿ ಆಯಿತಾ, ಸಖತ್ ಟೇಸ್ಟ್ ಇರುತ್ತೆ. ಬಿರಿಯಾನಿ ಅಂತೂ ಇಷ್ಟಪಡದವರು ಯಾರು ಕೂಡ ಇರಲಿಕ್ಕಿಲ್ಲ ಅಲ್ವಾ? ಅದರಲ್ಲೂ ಕೂಡ ಇವತ್ತಿನ ಜನ್ರೇಷನ್ ಮಕ್ಕಳಂತೂ ಸೊ ಫಸ್ಟ್ ಫೇವ್ರೆಟ್ ಅವರ ಬಿರಿಯಾನಿ ಆ್ಯಂಡ್ ಫಾಸ್ಟ್ ಫುಡ್.
ಹ್ಮ್ ನಲ್ಲುಂಡು ಬಿರಿಯಾನಿ.
ಹಾಗೆ ನಾವು ಎಂಜಾಯ್ ಮಾಡ್ತಾ ಟ್ರಾವೆಲ್ ಮಾಡಿ ಹೊಟ್ಟೆ ತುಂಬ ತಿಂದ್ಕೊಂಡು ತಿಂದ್ಕೊಂಡು ಬಂದಿದ್ದೀವಿ ರೈಲ್ವೆ ಸ್ಟೇಷನ್ಗೆ. ಆ ಟ್ರೈನ್ ಅಂತ ಇರೋದು ತ್ರೀ ಟು ಫೋರ್ ಓ ಕ್ಲಾಕಿಗೆ. ಫೈನಲಿ ನಾವು ರೈಲ್ವೆ ಸ್ಟೇಷನ್ಗಂತೂ ರೀಚ್ ಆದ್ವಿ. ಆ ನಂತರ ಇಲ್ಲಿ ನಡೆದಿರೋ ಸೀನೇ ಬೇರೆ.
ಗಾಡ್,
യാത്രക്കാരുടെ ശ്രദ്ധയ്ക്ക് ട്രെയിൻ നമ്പർ രണ്ട് പൂജ്യം ആറ് മൂന്ന് മൂന്ന് കാസർഗോഡ് ഗാഡി സംഖ്യ ദോ ശൂന്യ ഛ തീൻ തീൻ കാസർഗോഡ് എറണാകുളം ടൗൺ കോട്ടയം होकर ट्रिवेंड्रम तक जाने वाली वंदे भारत एक्सप्रेस सही समय पर चल रही है।
ಓ ಮೈ ಗಾಡ್, ಟ್ರೈನಿಂದ ಇಳಿದ್ಬಿಟ್ವಿ. ಯಾಕೆಂದ್ರೆ ಟ್ರೈನಲ್ಲಿ ಇವತ್ತು ಸಂಡೇ ಅಲ್ವಾ, ತುಂಬ ರಶ್. ಹತ್ತಿ ನಂತರ ಇಳಿದು ಬಿಟ್ಟಿದ್ದೀವಿ. ಮಕ್ಕಳೆಲ್ಲರೂ ಕೂಡ ಇಲ್ಲಿ. ಇನ್ನು ರಾತ್ರಿ ಎಂಟು ಗಂಟೆಗೆ, ಇವತ್ತು ನಾಲ್ಕು ಗಂಟೆ ಆಯಿತು, ಸಾರಿ ಐದು ಗಂಟೆ ಆಯ್ತು ಈವ್ನಿಂಗ್, ಇನ್ನಿರೋದು ಎಂಟು ಗಂಟೆ ರಾತ್ರಿ ಅಂತೆ.
सत्रह बजकर अट्ठाईस मिनट पर प्लेटफॉर्म क्रमांक चार पर आने की संभावना है।
ತುಂಬ ಬೆವರಿದ್ದೀವಿ, ತುಂಬ ಟೈರ್ಡ್ ಆಗಿದ್ದೀವಿ.
For the kind attention of zero six three three Kasaragod Trivandrum Vande Bharat.
ನಿಲ್ಲೋಕೆನೆ ಪ್ಲೇಸ್ ಇಲ್ಲ ಅಲ್ಲಿ. ಮಕ್ಕಳಂತೂ ತುಂಬ ಜಗಳ. ಟೆನ್ಷನಲ್ಲಿ ಒಂದು ಟೀ ಕುಡಿತಾ ಇದ್ದೀವಿ, ಅಷ್ಟು ಕೂಡ ಟೆನ್ಷನ್ ಆಗಿದ್ದೀವಿ. ಸೊ ಏನು ಮಾಡೋದು, ರಾತ್ರಿ ಏಯ್ಟ್ ಏಯ್ಟ್ ಓ ಕ್ಲಾಕ್ ಇದು ಟ್ರೈನ್ ಕೂಡ ಸಂಡೇ ಆಗಿರೋದ್ರಿಂದ ರಶ್ ಇರುತ್ತಂತೆ. ಸೊ ನಾವೇನು ಪ್ಲಾನ್ ಮಾಡಿದ್ರೆ ರಿಟರ್ನ್ ಹೋಗೋದು. ಸೊ ನಮಗೆ ಮ್ಯಾಂಗ್ಳೂರಿಂದ ಕೋಯಿಕೋಡಿಗೆ ಬರುವಾಗ ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ ಶೊರ್ನರಿಗೆ, ಹೋಗುವಾಗಂತೂ ಪ್ರಾಬ್ಲಮ್ ಆಗ್ತದೆ. ಇನ್ನು ಎಡದ ಕೈಯ ಬಲದ ಕೈ ಅಂತ ಕೇಳಬೇಡಿ. ಸೊ ಪಬ್ಲಿಕ್ ಪ್ಲೇಸಲ್ಲಿ ಯಾರು ಕೂಡ ಎಡದ ಕೈಯಲ್ಲಿ ಫುಡ್ ತಿನ್ನಲ್ಲ, ಬಲದ ಕೈ ಆಯ್ತಾ. ಇಬ್ಬರಿಗೆ ಇಲ್ಲಿ ಮೊಬೈಲ್ ಕೊಟ್ಟು ಸುಮ್ಮನೆ ಕೂರಿಸಿದ್ದೇನೆ. ಮತ್ತೆಂತ ಮಾಡೋದು, ಏಯ್ಟ್ ತರ್ಟಿಗೆ ಕೂಡ ರಶ್ ಇದೆ ಅಂತೆ. ಸೊ ಫುಲ್ ಇಲ್ಲೇ ರಶ್ ಇತ್ತು ಆಯ್ತಾ. ಸೊ ನೋಡಿ ಹೆಂಗೆ ಗೇಮ್ಸ್ ಆಡ್ತಾನೆ ನೋಡಿ. ಮಕ್ಕಳಿಗೆ ಬೇರೆ ಯಾವುದು ಕೂಡ ತಲೆ ಇರಲ್ಲ, ಮೊಬೈಲ್ ಕೊಟ್ಟರೆ ಸಾಕು, ಅದರಲ್ಲಿ ಗೇಮ್ಸ್ ಹುಚ್ಚು ಎಷ್ಟಿರುದೆ ಇದೆ ಅಂದರೆ.
ಅವ್ರು ಬಾಟಲ್ ವೇಸ್ಟ್ ಉಂಡಲ್ಲ ಅವ್ರೆ
ನಮಗೆ ಸಹ ಇದನ್ನು ಆಟ ಆಡಬೇಕಾದ್ರೆ ಸ್ವಲ್ಪ ತಲೆ ಓಡಿಸ್ಬೇಕು.
ಬಾಟಲ್ ವೇಸ್ಟ್ ಅದೆಲ್ಲ ಇಡಾರ.
ನೋಡಿ ಮಕ್ಕಳು ಹೇಗೆ ಆಟ ಆಡ್ತಾರೆ ಅಂತ. ಹ್ಮ್, ಅದು ಅಲ್ಲಿಂದ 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 ತಕೊಂಡು ಹೋಗ್ತಾ ಇದ್ದಾನೆ. ತಕೊಂಡು ಹೋಗಿ ಆ ಸ್ಟಾರಿಂದ ಈ ಸ್ಟಾರಿಂದ ಸ್ವಲ್ಪ ಮಿಸ್ಟೇಕ್ ಆಯ್ತೇನೋ may be.
Your attention please. Train number one six three zero six Kannur Ernakulam Intercity Express
ಇನ್ನೊಂದು ತಕೊಂಡದ.
ರನ್ನಲ್ಲ.
coach position from engine first S L R cum eleven general compartment, twelve general compartment, thirteen general compartment, fourteen general compartment, fifteen general compartment, sixteen general compartment, seventeen general compartment, eighteen general compartment, nineteen general compartment, twentieth general compartment, twenty-first S L R cum disabled person.
ಅಯ್ಯೋ ರಬ್ಬೆ, ಇದು ಎಂದಲೇನಿಡ. ಪೋ ಬಾ ಪತ್ತು ಮೊಯ್ ಬಿಚ್ಚಿ ಪೋಯ್ವಲ್ಲ ಪೋ. ಚಲ ಬೇಡ ಬೇಡ, ನನಗ ಜನರಲ್. ಹಾಗೆ ನಾವು ನೇರ ಹಿಂದೆ ಹೋಗ್ತಾ ಇದ್ದೇವೆ. ನಾಳೆ ಬೆಳಗಿನ ಟ್ರೈನಲ್ಲಿ ಬರುವಂತ ರಶ್ ಇದೆ, ಏನು ಮಾಡೋಕ್ಕಾಗಲ್ಲ. ಸೊ ನನಗೆ ಇವತ್ತು ಸಂಡೆ ಆಗಿರೋದ್ರಿಂದ ಸೊ ಪ್ಲ್ಯಾನ್ ಹಾಕಬೇಕಿತ್ತು ನಾವು ಬರುವಾಗನೇ, ಬಟ್ ಆಗಿಲ್ಲ. ಓಕೆ, ಎನಿವೇ ಆಯ್ತು ಬಿಡಿ, ನಾನು ಕೂಡ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ my god. ಹಾಂ, ಅದಕ್ಕೆ ಎಲ್ಲದಕ್ಕಿಂತನೂ ಭಾರ ಆಗಿರೋದು ಆ ಲಗೇಜ್ ನಮಗೆ ತುಂಬ ಭಾರ ಅಂತ ಅನ್ನಿಸ್ತು. ಓಡ್ಬೇಡ, ಓಡೋಣ. ಶೊರ್ನೂರ್ ಜಂಕ್ಷನ್ ದೊಡ್ಡ ಜ ಇದಾಯ್ತಾ, ತುಂಬ ಬೇಜಾರಾಯಿತು. ನಾನು ಯಾರಿಗೂ ಕೂಡ ಆ ರೀತಿ ಇರಿಟೇಷನ್ ಮಾಡಲ್ಲ. ನಮ್ಮಿಂದ ಯಾರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು, ನಾವು ಯಾರಿಗೂ ಕೂಡ ಭಾರ ಆಗಬಾರ್ದು ಅಂತ ಭಾವಿಸ್ತೀನಿ ಎಲ್ಲ ಟೈಮ್ ಕೂಡ. ಸೊ ಇವತ್ತು <laughs> ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಬಂದಿದೆ ಕಾರ್. ಇವತ್ತು ಏನು ಮಾಡೋದು ಹೇಳಿ? ಬಸ್ ಸಾರಿ ಟ್ರೈನ್ ಕೂಡ ರಶ್ ಇತ್ತು ಆ್ಯಂಡ್ ಏನು ಮಾಡೋಕ್ಕಾಗಿಲ್ಲ. ನಾನು ಕೂಡ ಮಕ್ಕಳನ್ನ ಇಟ್ಕೊಂಡು ನಾವಾದ್ರೆ ಹೇಗಾದ್ರೂ ಅಡ್ಜಸ್ಟ್ ಮಾಡಿ ಎಲ್ಲ ಹೋಗ್ಬೋದು ರಶ್ ಇದ್ದ ಟ್ರೈನಲ್ಲೇ, ಬಟ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ, ಇವರಾದ್ರೂ ಕೇಳೋದು ಕೂಡ ಇಲ್ಲಲ್ಲ. ಸೊ ಹಾಗೆ ಅವರು ಅವರ ಮನೆಗೆ ನಮ್ಮ family friend and already family ಅವರವರ ಮನೆಗೆ ಅರ್ಧ ಅರ್ಧ ರೀಚ್ ಆಗಿದ್ರು. ನಂತರ ನಾವೇನು ಮಾಡಿದ್ದೀವಿ ಅಂದರೆ, ಸೊ ಬಸ್ ಕೂಡ ಮಿಸ್ ಆಯ್ತಲ್ವಾ, ಏನು ಮಾಡೋಕ್ಕಾಗಿಲ್ಲ, ಸಾರಿ ಟ್ರೈನ್. ಅವ್ರು ಬಂದಲ್ಲಿ ನಿಂತಿದ್ದಾರೆ ಪಾಪ. ಟ್ರೈನು ಅಲ್ಲಿ ನಿಂತಿದೆ ಆಯ್ತಾ, ಕಾರು ಇಲ್ಲಿಂದ ಜಗಳ ಮಾಡ್ತಾ ಇದ್ದಾನೆ. ಸೊ ಡ್ರೆಸ್ ಕೂಡ ಅಷ್ಟೇ, ಇವತ್ತು ಬ್ಲೂ ಡ್ರೆಸ್ಸೇ ಹಾಕಬೇಕು, ಆ ಕಾರ್ ಕಲರ್ ಡ್ರೆಸ್ಸೇ ಹಾಕಬೇಕು ಅಂತ. ನನ್ನ ಸಣ್ಣ ಮಗನಿಗೆ ಕಾರ್ ಅಂದರೆ ತುಂಬ ಕ್ರೇಜ್ ಆಯ್ತಾ. ಸೊ ಅವರು ಕೂಡ ಲಗೇಜ್ ತರುವಾಗ ಇನ್ಸ್ಟ್ರಕ್ಷನ್ಸ್ ವರ್ಕ್ ಎಲ್ಲ ಆಗ್ತಾ ಇದೆ. ಒಬ್ಬೊಬ್ಬ ಟಯರ್ಡ್ ಆಗಿಬಿಟ್ಟಿದ್ದೀನಿ ಇವತ್ತು. ನಾನು ಫಸ್ಟ್ ಟೈಮ್ ಆಯಿತಾ ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾ ಇಲ್ಲ, ಲೈವ್ ವಾಯ್ಸ್ ಆಗ್ತಾ ಇದ್ದೀನಿ. ಸೊ ತುಂಬ ಮಂದಿ ರಿಕ್ವೆಸ್ಟ್ ಕೂಡ ಮಾಡಿದರು, ಸೊ ಲೈವ್ ವಾಯ್ಸ್ ಹಾಕಿ ಆ್ಯಂಡ್ ಯಾಕೆ ನೀವು ಜಾಸ್ತಿ ವಾಯ್ಸ್ ಓವರ್ ಕೊಡ್ತೀರಾ ಅಂತ. ಸೊ ಇವತ್ತು <laughs> ಟ್ರೈನ್ ಮಿಸ್ ಆದ ಜೋಶಲ್ಲಿ ಏನೋ ಅಂತ ಗೊತ್ತಿಲ್ಲ, ಬಟ್ ವಾಯ್ಸ್ ಅಂದರೆ ಲೈವ್ ವಾಯ್ಸ್ ಕೊಡ್ತಾ ಇದ್ದೀನಿ. ಬೇಗ ಬಾ ಮಚ್ಚ, ಕಾರ್ ಬಂದಕ್ಕ ನನ್ನ.
ಟ್ರೈನ್ പോവല്ല.
ಹಾಂ ಹಾಂ.